ಕನಕಪುರ ಹೈವೇ ಸೋಮನಹಳ್ಳಿ ಟೋಲ್ ಬಳಿ ನಡೆದಿರುವ ಘಟನೆ ಬಗ್ಗೆ ಮಾತನಾಡಿದ್ದಕ್ಕೆ ಸಿಬ್ಬಂದಿಯ ಮಾತು ಮಹಿಳೆಯ ಮಾತು ಜೋರಾಗಿದೆ.
ಏನ್ ಅನ್ಕೊಂಡಿದ್ದೀರಾ ನೀವು? ಹೌದಾ? ನೀವು ಏನು ಎಲ್ಲ ಹಿಡಿದು ಹೋಗ್ತಿದ್ರಲ್ಲ, ಏ ನಾವು ಕರೆಕ್ಟ್ ಮಾತಾಡ್ತಾ ಇದ್ದೀವಿ ಸಾರ್ವಜನಿಕರ ಮೇಲೆ.
ನಡೆದಿರುವ ತೊಂದರೆ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಮಹಿಳೆಯ ಮಾತು ಜೋರಾಗಿದೆ.
ಎಲ್ಲ ನಿನ್ ಯೂನಿಫಾರ್ಮ್? ಯಾರ್ ನೀನು?
ಯೂನಿಫಾರ್ಮ್ ಹೌದು, ಹೊಗೆಕ್ ಹಾಕಿದೀವಿ, ಒಂದೇ ಕೊಟ್ಟಿರೋದು ಹೊಗೆಕ್ ಹಾಕಿದೀವಿ.
ಯಾರ್ ನೀನು? ನೋಡ, ಇದನ್ನ ಇದನ್ನ ನಿಮ್ಮ ಅಹಂಕಾರಗಳು, ನಿಮ್ ದುರ್ವರ್ತನೆಗಳು ನಿಮ್ ಮನೇಲಿ ಇಟ್ಬಿಟ್ಟು ಬನ್ನಿ, ನಿಮ್ ಮನೇಲಿ ಇಟ್ಬಿಟ್ಟು ಬನ್ನಿ. ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ, ನೀವು ನೋಡ್ತಾ ಇದ್ದೀರಾ, ಇವನ ಬಿಟ್ಬಿಟ್ಟು ಬನ್ನಿ.
ರೈತರಿಗೆ ಬೆಲೆ ಕೊಡ್ತೀವಿ, ರೈತರಿಗೆ ಗೌರವ ಕೊಡ್ತೀವಿ.
ನೀವು ಮಾಡ್ತಾ ಇರುವಂತದ್ದು ಇಲ್ಲಿ ಸರ್ವಿಸ್, ಸರ್ವಿಸ್, ಸರ್ವಿಸ್ ಮಾತಾಡಬಾರ್ದು ನೀವು.
ನೀವು ಹಂಗೆ ಮಾತಾಡ್ಬೇಕು, ನಾವು ಸರ್ ನೀವು ಜಾಸ್ತಿ ಮಾತಾಡ್ಬೇಡಿ.
ಇದು ಈಗ ಮಾತಾಡಿದ್ರೆ ನಮ್ಮ ಮಾಡ್ತೀರಾ?
ನೀವ್ ಹೆಂಗ್ ಮಾತಾಡ್ತೀವಿ, ನಾವು ಹಂಗೆ ಮಾತಾಡ್ತೀವಿ.
ಹೌದಾ?
ಹೌದು, ರೈತರು ರೈತರಿಗೆ ಬೆಲೆ ಕೊಡ್ತೀವಿ, ಅದನ್ನ ನೀವು ಉಳಿಸ್ಕೊಳ್ಳಿ.
ಎಲ್ಲರ ಹತ್ರನೂ ಹಿಂಗೇನಾ? ಹೌದಾ? ಹೌದಾ? ಖಂಡಿತವಾಗ್ಲು ಒಳ್ಳೆ ಹುಡುಗಿನಮ್ಮ. ಆದ್ರೆ ಈ ದುರಂಕಾರಗಳು ಬೇಡ.
ನಾನ್ ತುಂಬಾ ಕೆಟ್ಟವಳು ಆಯ್ತಾ, ಒಳ್ಳೆಯವಳು ಅಂತ ಪ್ರೂವ್ ಮಾಡ್ಕೊಳಕ್ ಬಂದಿಲ್ಲ ಇಲ್ಲಿ.
ಪೊಲೀಸರು ನೋಡ್ತಾ ಇದ್ದೀರಾ? ಪೊಲೀಸರು ನೋಡ್ತಾ ಇದ್ದೀರಾ?
ಅಣ್ಣ, ಗಾಡಿ ಪಾಸ್
ಏನಮ್ಮ ನಿನ್ನ ಹೆಸರು? ಏನಮ್ಮ ನಿನ್ನ ಹೆಸರು? ನಿಮ್ಮ ಹೆಸರೇನಮ್ಮ?
ರೌಡಿ
ರೌಡಿಗಳ ತರ ಸುತ್ಕೋಬೇಡಿ ಅಂತ ಹೇಳಿದ್ದು, ಸುತ್ಕೋಬೇಡಿ ಅಂತ ಹೇಳ, ರೌಡಿಸಂ ತರ ಸುತ್ಕೋಬೇಡಿ ಅಂತ ಹೇಳಿದ್ದು.
ಅಣ್ಣ ಸರ್ ಹೋಗ್ಲಿ, ಅವರು
ತಪ್ಪು ನಿಮ್ದಿದಾಗ ಗೌರವಿಸಿ ಅವ್ರನ್ನ ಇದು ಮಾಡಿ. ಗುಂಪು ಕಟ್ಕೊಂಡು ಏನ್ ಎದುರಿಸ್ತೀರಾ? ಎದುರಿಸ್ತೀರಾ ನೀವು? ಎದುರಿಸ್ತೀರಾ? ಗೊತ್ತಾಗಲ್ವಾ? ಈ ಕಾರ್ಗೆಲ್ಲ ಇದಾದದ್ದು ನಿಮ್ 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 ತಪ್ಪು ತಾನೆ? ನಿಮ್ ತಪ್ಪು ಮಾಡ್ಬಿಟ್ಟು ನೀವೇ ಅವಾಚ್ಯಗಳಾಗ್ತೀರಾ?
ಆಯ್ತು, ಅವ್ರು ಮಾತಾಡ್ಕೊಳ್ಳಿ.
ಆ ಬಂಧುಗಳೇನು, ಇವ್ರು ಯಾರು ಪೊಲೀಸರು ಇನ್ನೂ ಬಂದಿಲ್ಲ ಅಲ್ವಾ? ಬರ್ಲಿ. ಈ ವರ್ತನೆಗಳಿಗೆ ನೀವು ಇಲ್ಲಿ ಬೇಡ ಅಂತ ಹೇಳ್ತಾ ಇರುವಂತದ್ದು. ಇಂಥ ವರ್ತನೆಗಳು ನಿಮ್ಗೆ ಟ್ರೈನಿಂಗ್ ಆಗ್ಬೇಕು. ಸಾರ್ವಜನಿಕರ ಹತ್ರ ಹೆಂಗ್ ನಡ್ಕೊಳ್ಬೇಕು, ಹೆಂಗ್ ಮಾತಾಡ್ಸ್ಬೇಕು ಅನ್ನುವಂಥದ್ದು ಟ್ರೈನಿಂಗ್ ಆಗ್ಬೇಕು. ಟ್ರೈನಿಂಗ್ ಆಗಿದ್ಯಾ? ಪೊಲೀಸ್ ವೆರಿಫಿಕೇಶನ್ ಆಗಿದೆ ನಮ್ಮಲ್ಲಿಂದ? ಪೊಲೀಸ್ ವೆರಿಫಿಕೇಶನ್ ಆಗ್ಬೇಕು, ಟ್ರೈನಿಂಗ್ ಆಗ್ಬೇಕು, ಯೂನಿಫಾರ್ಮ್ ಆಗ್ಬೇಕು.
ಒಬ್ರು ಡ್ರೆಸ್ ಹಾಕಲ್ಲ ಇಲ್ಲಿ ಟೋಲ್ದು.
ಇದೆ ಇದನ್ನೇ ನಾವು ಹಾಕಲ್ಲ. ಎಲ್ಲರ ಮೇಲೂ ಇದೇ ರೀತಿ ಮಾಡ್ತಾರೆ. ನಿಮ್ಮ ಭದ್ರಕಾಳಿ ಅವತಾರನ ನಿಮ್ ಕುಟುಂಬದಲ್ಲಿ ಇಟ್ಕೊಳ್ಳಮ್ಮ.
ಟೋಲ್ ಹಣ ಯಾರು ಹಾಕಿಲ್ವಾ? ಹಣ ಮೊನ್ನೆ ಹಾಕಿರೋದು.
ನೀವ್ ಹಾಕ್ಬೇಕ್ರಿ, ನೀವ್ ಹಾಕ್ಬೇಕ್ರಿ.
ಕಂಪ್ನಿ ಚೇಂಜ್ ಆಗೈತೆ,
ರೂಲ್ಸ್ ರೂಲ್ಸ್ ಇದೆ ರೀ.
ಹಳೆ ಕಂಪ್ನಿಗೆ ಎಲ್ಲರೂ
ನಮ್ಗೆ ನೀವು ಟೋಲಲ್ಲಿ ಕೆಲಸ ಮಾಡ್ತಾ ಇರೋರು ಯಾರು, ಹೊರಗಡೆಯವ್ರು ಯಾರು ಗೊತ್ತಿಲ್ಲ. ಹಾಕೋಬೇಕು. ಹೊಸ ಕಂಪ್ನಿ ಮೊದಲನೇ ದಿನಾನೇ ಅವೆಲ್ಲ ಮಾಡ್ಬೇಕು ಅವನು, ಗೊತ್ತಾಯ್ತಾ? ನೋಡಿ, ಈ ವರ್ತನೆಗಳ ಮೇಲೆ ಇವತ್ತಿನ ದಿನ ನಾವು ಇವ್ರ ಮೇಲೆ ನಾವು ದೂರ್ ದಾಖಲು ಮಾಡ್ತಾ ಇದೀವಿ. ಇವರ ದೂರ ಪ್ರತಿ ದಿನಾನು ಹಿಂಗೆ ಮಾಡ್ತಾರೆ. ನಾವು ಈಗ ಒಂದು ಕಾರ್ಗೆ ಈ ಅಮ್ಮ ಪಾಸೇ ಆಗಿಲ್ಲ, ಕಾರ್ ಮೇಲೆ ಇದ್ದಿತ್ತು, ಅವ್ರು ಕೇಳಕ್ ಬಂದ್ರೆ ಎಲ್ಲರೂ ಸುತ್ಕೊಂಡ್ರು. ನಾನು ರೌಡಿಗಳ ತರ ಬಿಹೇವ್ ಮಾಡ್ಬೇಡಿ, ಯಾರಾದ್ರೂ ಒಬ್ರು ಹೋಗಿ ಸಾಲ್ವ್ ಮಾಡಿ ಅಂತ ಹೇಳಿದ್ರೆ ಈ ಅಮ್ಮ ಏನೋ ಏನೋ ರೌಡಿಗಳು ಅಂದ್ ಅಂದ್ಬಿಟ್ರಂತೆ. ಪೊಲೀಸ್ ವೆರಿಫಿಕೇಶನ್ ಆಗಿದೆ ನಮ್ಮನಿಂದ.
ನಮ್ಮ ಹತ್ರನ ಈ ತರ ಮಾತಾಡ್ತೀರಾ? ಸಾರ್ವಜನಿಕರ ಹತ್ರ ದಿನಾ ಸಾಯಂಕಾಲದವರೆಗೂ ಹೆಂಗ್ ಕೆಲಸ ಮಾಡ್ತೀರಾ ನೀವು?
ನಿನ್ ಕಣ್ಣಿನ ಇರೋ ತಗೊಂಡಿರ್ತೀಯ.
ನಿಮಗೆ ಕೊಡ್ತಾ ಇರುವಂತದ್ದು ಸಾರ್ವಜನಿಕರು ಇಲ್ಲಿ ಟೋಲ್ ಪಾವತಿ ಮಾಡ್ತಾರಲ್ಲ, ಆ ಹಣದಲ್ಲಿ ನಿಮ್ಗೆ ಸಂಬಳ ಕೊಡ್ತಾ ಕೊಡ್ತಾ ಇರೋದು ಅಂತ ಹೇಳಿದ್ರೆ ನೀವು ಅವರನ್ನ ಗೌರವಿಸ್ಬೇಕು. ಅವರದೇ ತಪ್ಪಿದ್ರು ನಿಮ್ಮದೇ ತಪ್ಪಿದ್ರು ಕೂಡ ನೀವು ಸೌಜನ್ಯದಿಂದ ಮಾತಾಡಿಸ್ಬೇಕು. ಅದನ್ನೇ ನಾವು ಕೇಳ್ತಾ ಇರುವಂತದ್ದು.
ನಾವ್ ಅದೇ ಕೇಳಿದಲ್ಲ, ಯಾರೋ ಹಿಂದೆ
ಇಲ್ಲಿ ಹಿಂದಿಯವ್ರು ಬಂದು ಕುಂತ್ಕೊಂಡ್ರೆ ದಬ್ಬಾಳಿಕೆ ನಡೆಸ್ತಾರೆ ಅಂತ ನಿಮ್ಮನ್ನ ಕುಂದ್ರಿಸ್ಕೊಂಡ್ರೆ ನೀವು ಅವ್ರಿಗಿಂತ ದಬ್ಬಾಳಿಕೆ.
ಅವ್ರು ಬಂದ್ರೆ ಇನ್ನ ಇದಾಯ್ತದ.
ಏ ಇಲ್ಲ, ನಾನು ಈ ಅಮ್ಮನ ಮೇಲೆ ಇವತ್ತು ಮಾಡಿಸ್ತೇನೆ, ಎಫ್ ಐ ಆರ್ ಮಾಡ್ಸೋರ್ಗು ಬಿಡಲ್ಲ, ಮಾಡ್ಸಲ್ಲ. ಬೇಡ ರೀ, ಅಪರಾಧ ಹಿನ್ನೆಲೆ ಅವ್ರು ಬೇಡ. ಒಂದು ಕೇಸನ್ನು ಕೂಡ ಆಗಿದ್ರೆ ಇಲ್ಲಿ ಕೆಲ್ಸಕ್ಕೆ ತಗೊಳ್ಬಾರ್ದು. ನಾನು ಪೊಲೀಸ್ ವೆರಿಫಿಕೇಶನ್ಗೆ ಹಾಕ್ತೀನಿ. ಪೊಲೀಸರು ಬಂದಿದಾರ?
ಬರಲ್ಲ ಬರಲ್ಲ ಬರ್ಲಿಲ್ಲ.
ಪೊಲೀಸರು ಬಂದಿದಾರ? ಆಯ್ತು, ಬಂದು ಇಲ್ಲೆಲ್ಲಾರ್ದು ಕೂಡ ನಾನು ಕೇಳ್ತೇನೆ ಪೊಲೀಸ್ ವೆರಿಫಿಕೇಶನ್. ಹೇಳ್ತಾ ಇದ್ದೇನೆ, ನಿಮ್ಗೆ ಕನಿಷ್ಠ ವೇತನ ಕೊಡ್ತಾ ಇದ್ದಾರೆ ಸರ್ಕಾರದ ಪ್ರಕಾರ, ನಿಮ್ಗೆ ವೇತನ ಇಲ್ಲ, ಆ ವೇತನದ ಬಗ್ಗೆನೂ ಕೂಡ ನಾವು ಹೋರಾಟ ಮಾಡ್ತೀವಿ ಅಂತ ದುರಾಂಕಾರಿ ಈ ತರ ಮಾತಾಡ್ತೀರಾ
ಏನೋ ತಪ್ಪಾಗಿದೆಯಲ್ಲ, ಯಾರೋ ಒಬ್ರು ಅಷ್ಟೇ
ಒಂದ್ ಗಾಡಿ
ನೀವು?
ಸುತ್ಕೊಂಡ್ಬಿಟ್ರೆ ಅವ್ರ ಮೇಲೆ ಏನಾಗ್ಬೇಕು ಅವರು?
ಅಲ್ಲ ಅಣ್ಣ, ಒಂದ್ ಕಾರ್ ಪಾಸ್ ಆಯ್ತಾ?
ನಾವು ಹೋರಾಟಗಾರರು, ನಾವು ಸಾರ್ವಜನಿಕರ ಬಗ್ಗೆ ಪ್ರಶ್ನೆ ಮಾಡಕ್ ಬಂದಾಗ ನಮಗೆ ನೀವು ಈ ತರ ಮಾತಾಡ್ತೀರಾ ಅಂತ ಹೇಳಿದ್ರೆ,
ಹೊಸ ಕಂಪ್ನಿ ಹೊಸ ಕಂಪ್ನಿ ಬಂದೈತೆ, ಇನ್ನ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಅಂತ ಹೇಳಿದ್ರೆ
ಐತೆ, ಎತ್ಕೊಬಂದ್ ತರ್ಸ್ಲಾ?
ವಾಗ್ವಾದಕ್ಕೆ ನಿಂತ್ಕೊಬಿಡಿ. ಇದನ್ನ ಹೇಳ್ ಕಳ್ಸಿರೋದು. ಯಾರಾದ್ರಾಗ್ಲಿ ಏನ್ ಹೋಗ್ರಿ, ಹುಲಿ ತರ ಬಿದ್ದು ಬಿಡ್ರಿ, ಎದ್ರಕೊಂಡು ಓಡೋಗ್ಬಿಡ್ಲಿ, ಆಮೇಲೆ ಇಷ್ಟ ಬಂದಂಗೆ ಕೇಸ್ಗಳು ಹಾಕೋಬಹುದು ಅಂತನಾ?
ಹೋಗ್ರಿ ಬರ್ರಿ ಅಂತ ಮಾತಾಡ್ಬಾರ್ದು ಅವೆಲ್ಲ.
ಎರಡು ದಿನ ಆದ್ರೆ ಸರಿ, ಡೈಲಿ ಇದೆ ಆದ್ರೆ.
ಏ ಇಲ್ಲಾರಿ ಇನ್ಚಾರ್ಜ್ ಈ ಹುಡುಗಿ ಹೆಸರೇನು? ಯಾವೂರಪ್ಪ? ಸೋಮನಹಳ್ಳಿ ಅವರ. ಏನಮ್ಮ ಏನ್ ಹೆಸರು ಇವ್ರದ್ದು? ಸೋಮಿ ಅಂತನಾ? ಸರಿ ಬನ್ನಿ, ಇವ್ರು ಕಂಪ್ಲೇಂಟ್ ಮಾಡ್ಬಿಟ್ಟು ಬರೋಣ, ಬರ್ಲಿ ಸ್ಟೇಷನ್ಗೆ. ನಿಮ್ಮನ್ನೆಲ್ಲ ಇಲ್ಲಿ ಬಿಟ್ಟು ನಾವು ನಿಮ್ ಕೈಲಿ ಉಗಿಸ್ಕೊಳ್ಬೇಕು. ಇಲ್ಲಿ ನಮ್ಮ ಮಕ್ಕಳು ಕೆಲಸ ಮಾಡ್ಬೇಕು, ನಮ್ಮ ಮಕ್ಕಳು ಇಲ್ಲಿ ಬಡವ್ರ ಮಕ್ಕಳು ಇಲ್ಲಿ ಭೂಮಿ ಇಲ್ಲಿ ಓಡಾಡ್ದವ್ರಂತವ್ರು ಅವ್ರ ಮಕ್ಕಳುಗಳು ಇಲ್ಲಿ ಇರ್ಬೇಕು ಅಂತ ಹೇಳಿದ್ರೆ ಇವರನ್ನ ಎತ್ತು ಕಟ್ಟಿರುವಂತದ್ದೇ ಇದಕ್ಕೆ. ಲೋಕಲ್ ಅವ್ರ ಮೇಲೆ ಲೋಕಲ್ ಇರ್ರಿ, ನೀವ್ ಎದ್ದಾಡ್ರಿ, ಅವ್ರು ನಿಮ್ಮ ಮೇಲೆ ಏನು ಇದು ಮಾಡ್ಕೊಳಕ್ ಆಗಲ್ಲ. ಮಾಡ್ಕೊಂಡ್ರೆ ಊರಲ್ಲಿ ಅವ್ರಿಗೆ ಅರ್ಧ ಊರ್ ತಿರುಗ್ ಬೀಳ್ತಾರೆ. ಈ ರೀತಿ ನಮ್ಮೂರ್ನ ನಮ್ ಬ್ರಿಟಿಷವ್ರು ಹೆಂಗೆ ನಮ್ಮೂರ್ನ ಸೈನ್ಯ ತರ್ಲಿಲ್ಲ ಬ್ರಿಟಿಷರು, ಇಲ್ಲಿ ನಮ್ಮೂರೇ ಸಿಗ್ತಾರೆ ಅಂತ ಗೊತ್ತು, ಎತ್ತಿ ಕಟ್ಬೋದು ಅಂತ ಗೊತ್ತು, ಅದಕ್ಕೆ ಅವರು ಸೈನ್ಯ ತಗೊಬರ್ಲಿಲ್ಲ. ಇಲ್ಲಿ ಅಷ್ಟು ವರ್ಷ ಭೂಮಿ ಆಳಿದ್ರು. ಇವ್ರನ್ನು ಕೂಡ ಹಿಂಗೆ ನಮ್ಮ ಮಕ್ಕಳನ್ನ ಇಲ್ಲಿ ಬಿಡ್ತಾರೆ. ನೀವು ಹೇಳ್ರಿ, ಎಗರಾಡ್ಲಿ, ಜಗಳ ಕಾಯ್ರಿ, ಒಡೆಯಕ್ ಹೋಗ್ರಿ. ನೀವು ಲೋಕಲ್ ಅವರು, ನಿಮಗೆ ಏನಾದ್ರೂ ಇದು ಮಾಡಿದ್ರೆ ಇಲ್ಲಿ ಲೀಡರ್ಗಳಿದ್ದಾರೆ, ಅವ್ರನ್ನು ಬಿಟ್ಕೊಡಕ್ಕಾಗಲ್ಲ, ನಿಮ್ಮನ್ನು ಬಿಟ್ಕೊಡಕ್ಕಾಗಲ್ಲ, ಮಾತಾಡ್ತಾರೆ ಅಂತ. ಈ ಎಮ್ ಐ ಇವಾಗ ಒಂದು ಕಾರ್ಗೆ ಸಡನ್ ಆಗಿ ಬಿಟ್ರು, ಅವ್ರು ಲಕ್ಷಾಂತರ ರೂಪಾಯಿ ಕೊಟ್ಟು ಕಾರ್ ತಗೊಂಡಿದ್ದಾರೆ, ಡ್ಯಾಮೇಜ್ ಆಗಿರುತ್ತೆ. ಅವ್ರು ಇಳಿದ್ರೆ ಎಲ್ಲರೂ ಸುತ್ಕೊಳ್ತಾ ಇದಾರೆ. ನಾನು ಹೇಳ್ದೆ ರೌಡಿಗಳ ತರ ಸುತ್ಕೋಬಾರ್ದು, ಯಾರಾದ್ರೂ ಒಬ್ರು ಇಬ್ರು ಹೋಗಿ ಸಾಲ್ವ್ ಮಾಡಿ ಅಂತ ಹೇಳಿದ್ರೆ ಏನು ಏನು ಏನ್ ಇವ್ರ ಅಪ್ಪನ ಮನೆ ಆಸ್ತಿನಾ ಇದು ಟೋಲ್ಗಳು? ಎನ್ ಎಚ್ ಐ ಅಧಿಕಾರಿಗಳೇ, ಬೇಜವಾಬ್ದಾರಿ ಅಧಿಕಾರಿಗಳೇ, ನಿಮ್ಗೆ ನಾಚಿಕೆ ಆಗ್ಬೇಕು. ಇಂಥ ವರ್ತನೆಗಳಿಗೆಲ್ಲ ನೀವು ಕಾರಣ.
ನಮ್ಮ ಎಲ್ಲ ನ್ಯೂಸ್ ಚಾನೆಲ್ ವೀಕ್ಷಕರಿಗೂ ಧನ್ಯವಾದ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.